ಓಕೆ, ಅದೇ ನೀವು ಹೇಳಿದ್ರಿ ಆಬ್ಸೆನ್ಸಲ್ಲಿ ತುಳಿಯೋಕೆ ನೋಡ್ತಾರೆ ಎಲ್ಲರೂ, ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ ಅಂತ. ತುಂಬ ಜನ ಆ ಥರದ್ದು ಇನ್ಸಿಡೆಂಟ್ಗಳಾಗಿರೋದುಂಟು. ಬಟ್ ಆದರೆ ಈ ಪ್ರಾಣಿ ಪ್ರೀತಿ, ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಫಾರ್ಮ್ ಹೌಸ್ ಇದೆ, ಆಮೇಲೆ ರಾಯಭಾರಿ ಕೂಡ ಆಗಿದ್ರು ಅವರು, ಪ್ರಾಣಿ ಸಂಕುಲನ ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ. ಬಟ್ ಇವತ್ತು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದು, ಮೃಗಕ್ಕಿಂತ ಕಡಿಯಾಗಿ ವರ್ತನೆ ಮಾಡಿದ್ದಾರೆ, ಅಂದರೆ ಕಿಡ್ನಾಪ್ ಮಾಡ್ಕೊಂಬಂದು ಮನ ಬಂದಂತೆ ಥಳಿಸಿ ಅವ್ರನ್ನ ಹೊಡೆದು ಸಾಯಿಸಿದ್ದಾರೆ. ಈ ಥರದ್ದೆಲ್ಲ ಕೇಳಿದಾಗ ಹೇಗೆ ಅನ್ಸುತ್ತೆ ನೀವು? ಯಾಕಂದ್ರೆ ತುಂಬ ಹತ್ರದಿಂದ ನೋಡಿದವ್ರ ಪೈಕಿ ನೀವು ಒಬ್ಬರು.
ಎರಡೂ ಪ್ರಕರಣದಲ್ಲಿ ಇದ್ದಿದ್ದ ಮನುಷ್ಯ ಒಂದೇನಾ ಅಂತ ನನ್ನ ಮನಸ್ಸಲ್ಲಿ ಒಂದು ಪ್ರಶ್ನೆ ಎದ್ದೊಳುತ್ತೆ. ನನಗೆ ಈ ಒಂದು ಮನುಷ್ಯ ಒಂದೇನಾ ಅಂತ ನೀವು ಹೇಳಿದ್ರೂ ನಾನು ನಂಬಕ್ಕೆ ರೆಡಿ ಇಲ್ಲ. ಆ್ಯಂಡ್ ಇದರಲ್ಲಿ ಇಂಡೈರೆಕ್ಟಾಗಿ ಹೌದು, ನಮಗೆಲ್ಲರಿಗೂ ಕಣ್ಣಿಗೆ ಕಾಣಿಸ್ತಾ ಇದೆ. I am a extremely educated girl and ಇಂಡೈರೆಕ್ಟಾಗಿ Darshan sir ಕೈ ಎಲ್ಲೋ ಇದೆ ಅಂತ ಒಂದು ಸ್ವಲ್ಪ ಅನ್ನಿಸ್ತಾ ಇದೆ. ಬಟ್ ಡೈರೆಕ್ಟಾಗಿ ಅವ್ರ ಕೈ ಇದೆ ಅಥವಾ ಅವ್ರಾಗ ಅವರೇ ಕೈ ಎತ್ತಿ ಮರ್ಡರ್ ಮಾಡಿದ್ದಾರೆ, ಅವ್ರಾಗ ಅವರೇ ಕೈ ಎತ್ತಿ ಅವ್ನಿಗೆ ಏಟ್ ಮಾಡಿದ್ದಾರೆ ಅಂತ ನೀವು ನನಗೆ ಹೇಳಿದ್ರೆ ಖಂಡಿತವಾಗ್ಲೂ ಅದು ಅಸಾಧ್ಯ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. It's highly impossible. He is not a person like that. He is a very kind man and he is a gentleman, Darshan sir.
ಈಗ ಮ್ಯಾಮ್, ಯಾರ ವೈಯಕ್ತಿಕ ಬದುಕಿನ ಬಗ್ಗೆನೂ ನಮಗಾಗ್ಲಿ ನಿಮಗಾಗ್ಲಿ ಮಾತಾಡೋಕೆ ರೈಟ್ಸ್ ಇರಲ್ಲ. Darshan ಸರ್ ಅವರ ಬದುಕಲ್ಲಿ ಪವಿತ್ರ ಗೌಡ ಅವರ ಪಾತ್ರ ಏನು ಅಂತಕ್ಕಂಥದ್ದು ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಬಟ್ ಆದರೆ ವಿಜಯಲಕ್ಷ್ಮಿ Darshan ಅವರ ಬಗ್ಗೆ ಮಾತಾಡೋದಾದ್ರೆ, ಇವತ್ತು ಪವಿತ್ರಾಗೋಸ್ಕರ ಜೈಲ್ಗೆ ಹೋಗ್ಬೇಕಾದಂಥ ಸಂದರ್ಭ ಬಂದಿದ್ರೂ ಕೂಡ ವಿಜಯಲಕ್ಷ್ಮಿ Darshan ಅವರು Darshan ಪರವಾಗಿ ನಿಂತ್ಕೊಂಡು, ಸೊ ಲಾಯರ್ಗಳನ್ನ ಇಟ್ಟು ಅವ್ರನ್ನೇ ಆದಷ್ಟು ಬೇಗ ಹೊರಗಡೆ ಕರ್ಕೊಂಡು ಬರುವಂಥ ಕೆಲಸಕ್ಕೆ ಎಷ್ಟು ಸಾಧ್ಯತೆನೋ ಅಷ್ಟು ಹೋರಾಡ್ತಾ ಇದ್ದಾರೆ. ಸೊ ವಿಜಯಲಕ್ಷ್ಮಿ Darshan ಅವ್ರ ಬಗ್ಗೆ ಮತ್ತು ಈ ಸಿಚುಯೇಷನ್ನ ಫೇಸ್ ಮಾಡ್ತಿರೋ ಆ ಹೆಣ್ಣು ಮಗಳ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನೋಡಿ, I think she is a very courageous lady. And ಹೇಳ್ತಾರಲ್ಲ, ಇದು ಏನೇ ಆದರೂ ನನ್ನ ಗಂಡನ ಕೈ ನಾನು ಬಿಟ್ಕೊಡಲ್ಲ ಅಂತ. ಒಂದು ಹೆಂಡತಿ ಹೇಗಿರಬೇಕು ಅಂತ ಒಂದು ಗಂಡ ಮದುವೆ ಆದಾಗ ಕನ್ಸು ಕಟ್ತಾನೆ, ನನ್ನ ಹೆಂಡತಿ ಇಂಥ ಹೆಂಡತಿ ಆಗಿರ್ಬೇಕಂತ. ಆ ಒಂದು ಹೆಂಡತಿ ಬಂದು ಈ ವಿಜಯಲಕ್ಷ್ಮಿ ಅವರ ಚರಿತ್ರನೇ ಅಂತ ನನಗೆ ಅನಿಸುತ್ತೆ. Because ಏನೇ ಆದರೂ ನಾನು ನನ್ನ ಗಂಡನ್ನ ಬಿಡಲ್ಲ, ನಾನು ನನ್ನ ಗಂಡನ್ನ ಆಚೆ ಕರ್ಕೊಂಡೇ ಬರ್ತೀನಿ, ನಾನು ನನ್ನ ಗಂಡನ ಪರವಾಗಿ ನಿಂತ್ಕೊಂಡೇ ನಿಂತ್ಕೊಳ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ನಿಜಕ್ಕೂ salute to Vijayalakshmi ma'am.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.